ನಾನು ನಾನು ಒಂದ್ ಕಡೆಯಿಂದ ಬಂದೆ ಅವರು ಒಂದ್ ಕಡೆಯಿಂದ ಬಂದ್ರು ಇಬ್ರು ಬೆಂಗಳೂರು ಸೇರಿದ್ವಿ ಸೊ ನಮ್ಮ ಹಳ್ಳಿಯಿಂದ ಗೊತ್ತಲ್ಲ ನಾವು ಸುಮ್ನೆ ಕೂರೋ ಕ್ಯಾಟಗರಿ ಅಲ್ಲ ಏನೋ ಒಂದ್ ಕರಿತನ ಇರಬೇಕು ಅದು ಕೆರಿತ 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 ಗೊತ್ತಾಯ್ತು ಅದು ಗಾಯ ಆಗಿ ಹುಣ್ಣಾಗಿ ಒಣದಾದ್ಮೇಲೆ ಗೊತ್ತಾಯ್ತು ಓಕೆ ಏನೋ ಮಾಡ್ಲಿಕ್ಕೆ ಬಂದಿದೀವಿ ಅದು ಆಗತ್ತೆ ಅಂತ ಸೊ ಆ ಜರ್ನಿಯಲ್ಲಿ ನಮ್ದು ಮೊದಲನೇ ನನ್ನ ಜೀವನದಲ್ಲಿ ನೀವೆಲ್ಲರೂ ಸಪೋರ್ಟ್ ಕೊಟ್ಟಿದ್ದು ಉಗ್ರಮಿಂದ ಆ ಉಗ್ರಮಲ್ಲಿ ನನ್ನ ಕೆಲಸನ ನೀವು ಗುರುತಿಸ್ತಾ ಇದ್ದಿದ್ರೆ ಇವತ್ತು ರವಿ ಬಸರೂರು ಈ ಮಟ್ಟಕ್ಕೆ ಬೆಳಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೊಂದು ನಿಮ್ಮೆಲ್ಲರಿಗೂ ಅದಾದ್ಮೇಲೆ ನನ್ನ ಜೀವನದಲ್ಲಿ ಇನ್ನೊಂದು ಬದಲಾವಣೆ ಅಂಜನಿ ಪುತ್ರ ನೀವು ಕೇಳಿರ್ತೀರ ಅಪ್ಪು ಅಲ್ಲಿ ಸಾಹಿತ್ಯಗಾರರಾಗಿ ಅವ್ರು ನಮ್ಮ ಜೊತೆಗೆ ಜಾಯಿನ್ ಆದವರು ಅಲ್ಲಿಂದ ನಂತರ ಸಿನಿಮಾ ಆಗುತ್ತೋ ಬಿಡುತ್ತ ಗೊತ್ತಿಲ್ಲ ನಾವು ಯಾವಾಗಲೂ ಕಂಪೋಸಿಂಗ್ ಮಾಡ್ತಾ ಕೂರ್ತಾ ಇದ್ವಿ ಎಲ್ಲೋ ಒಂದು ಉಪಯೋಗಕ್ಕೆ ಬರುತ್ತೆ ಅಂತ ದೇವ್ರಿಗೆ ಕೊಟ್ಟಿದ್ದು ನಾನು ಇವತ್ತಿಗೂ ಏನಂತ ಹೇಳಿದ್ರೆ ನಾನೊಂದು ಟ್ಯಾಪ್ ಅಷ್ಟೇ ವಾಟರ್ ಭಗವಂತ ಕೊಡ್ತಾ ಇದ್ದಾನೆ ಟ್ಯಾಪ್ ಓಪನ್ ಆಗಿದೆ ಆ ಟ್ಯಾಪ್ ಓಪನ್ ಆಗಿದ್ದು ಯಾರು ಕುಡಿತಾ ಇದ್ದಾರೆ ನೀರು ಅವ್ರು ಖುಷಿ ಪಟ್ಟರೆ ಸಾಕು ಅಲ್ಲಿ ತನಕ ಅದಾದ್ಮೇಲೆ ಬದುಕು ಮಾವಿನ ಮರ ಥರ ಇರಬೇಕಂತೆ ಮಾವಿನ ಮರ ಥರ ಯಾಕಂತ ಹೇಳಿದ್ರೆ ತಿಂದ ಮಾವಿನ ಮರದಲ್ಲಿ ಬಿಟ್ಟಂತ ಹಣ್ಣನ್ನು ತಿಂದವ್ರು ಖುಷಿ ಪಡಬೇಕು ಹೊರತು ಮಾವಿನ ಮರ ಖುಷಿ ಪಡಬಾರ್ದು ಅಲ್ವೇ ಸೊ ಅದೇ ರೀತಿ ನಾನು ಮಾಡುವಂಥ ಸಂಗೀತದಿಂದ ನಾನು ಮಾಡೋದು ಭಗವಂತ ಕೊಟ್ಟರ ಆಶೀರ್ವಾದದಿಂದ ಏನೋ ಸಂಗೀತ ಮಾಡ್ತಾ ಇದ್ದೀನಿ ಅದರಿಂದ ನೀವೆಲ್ಲ ಖುಷಿಪಟ್ಟು ಆ ಮಾವಿನ ಹಣ್ಣನ್ನು ತಿಂದು ಖುಷಿ ಪಡ್ತಾ ಇದ್ದೀರಲ್ಲ ನನಗೆ ಅದಕ್ಕಿಂತ ಖುಷಿ ಇನ್ನೇನು ಬೇರೆ ಇಲ್ಲ ನಿಮ್ಮೆಲ್ಲರಲ್ಲಿ ಒಂದೇ ಕಡೆ ಕಡೆ ವಿನಂತಿ ನನ್ನ ತರದ ರವಿ ಬಸ್ರ್ ಇನ್ನೂರು ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ಜನ ಬೆಳಕಿಗೋಸ್ಕರ ಕಾಯ್ತಾ ಇದ್ದಾರೆ ಅವರೆಲ್ಲರಿಗೂ ನಿಮ್ಮ ಬೆಳಕು ಬೇಕು ನೀವು ಗುರುತಿಸಬೇಕು ನೀವು ಗುರುತಿಸಿದ್ರೆ ಮಾತ್ರ ಬದುಕನ್ನು ಕಾಣಲಿಕ್ಕೆ ಸಾಧ್ಯತೆ ಇಲ್ಲಾಂದ್ರೆ ಬರೇ ಡಾಕ್ಟರ್ ಇಂಜಿನಿಯರ್ ಮಾತ್ರ ಆಗ್ತಾರೆ ನೆನಪಲ್ಲಿ ಡಾಕ್ಟರ್ ಇಂಜಿನಿಯರ್ ಮಾತ್ರ ಮತ್ತೆ ಮತ್ತೆ ಯಾರೂ ಇಲ್ಲ ಸೊ ಆ ರೀತಿಯಲ್ಲಿ ನಿಮ್ಮ ಅಕ್ಕಪಕ್ಕ ಆಮೇಲೆ ಟ್ಯಾಲೆಂಟ್ ಇಂಥವ್ರದೊಂದು ಸಮಸ್ಯೆ ಇದೆ ಅವ್ರು ಯಾರು ನೀವು ಯಾರನ್ನೇ ಹೋಗ್ಲಿ ಟ್ಯಾಲೆಂಟ್ ಇದೆ ಅವನು ಅವನು ಅವ್ನು ಗೊತ್ತ ಅವ್ನು ಗೊತ್ತು ಸೊ ಈ ಅವರಲ್ಲಿ ಮುಜುಗರ ಇರುತ್ತೆ ಅಂತವ್ರು ನೋಡಿದ್ರೆ ಅವಾಗ ಫಸ್ಟ್ ತೋಡೋದು ಮುಂದೆ ಬಿಡಿ ಇಲ್ಲಾಂದ್ರೆ ಅವ್ರು ಮುಂದೆ ಬರಲ್ಲ ಅವ್ರು ಬಾವಿ ಬೀಳಲ್ಲ ಬಾವಿ ಬೀಳದೆ ಅವ್ರ ಮೇಲೆ ಹೇಳಲ್ಲ ಸೊ ಪ್ರತಿಭೆಗಳನ್ನ ಕಂಡವಾಗ ಅವರನ್ನ ಎತ್ತಿ ಮುಂದೆ ಸ್ಟೇಜಿಗೆ ಬಿಟ್ಟುಬಿಡಿ ಅವ್ರು ಬದುಕೋತಾರೆ ನಿಮ್ಮ ಹೆಸರಲ್ಲಿ ಬದುಕು ಅಂತಾರೆ ಅದಕ್ಕೆ ನನ್ನ ಜೀವನ ಉದಾಹರಣೆ ನನ್ನ ಜೀವನನೇ ಬೇಡ ಅಂತ ಬದುಕ ಸೈಡ್ ಇಟ್ಟಿದೆ ಈ ಬದುಕೆ ಆಗಲ್ಲ ಅಂತ ನಾನು ಎರಡು ಮೂರು ಸಲ ನನ್ನ ಜೀವನದಲ್ಲಿ ಬೇಡ ಅಂತ ಹೇಳಿ ಜೀವನವೇ ತಕ್ಕೊಳಕ್ ಹೋಗಿಟ್ಟಿದೆ ಹೋಗಿದ್ದೆ ಆ್ಯಕ್ಚುಲಿ ಆ ಸಮಯದಲ್ಲಿ ನನಗೆ ಬೆಳಕು ಕೊಟ್ಟವರು ನಿಮ್ಮೆಲ್ಲರಿಗೂ ಗೊತ್ತಿರಬಹುದು ನನ್ನ ಹೆಸರೇ ಬೇರೆ ಜೀವನವೇ ಬೇಡ ಅಂತ ಹೋದವಾಗ ಒಂದು ಏನೂ ಇರಲಿಲ್ಲ ಬರೇ ದೇವರದ್ದು ವಿಗ್ರಹದ ನಕಾಶ ಕೆಲಸ ಮಾಡ್ತಾ ಇದ್ದೆ ಸೊ ಯಾರೇ ಕೇಳಿದ್ರು ಈ ನನಗೆ ಮ್ಯೂಸಿಕ್ ಮಾಡಬೇಕಂದ್ರೆ ನಿನ್ ನಕಾಶ ಕೆಲಸ ಇದೆಯಲ್ಲ ಅದು ಮಾಡಿ ನೀನು ಮ್ಯೂಸಿಕ್ ಏನಕ್ಕೆ ತೆನಿಗೆ ಸಿನಿಮಾ ಏನಕ್ಕೆ ತೆನಿಗೆ ಅಂತ ಕಣ್ಣೆದ್ರಿಗೆ ಎಲ್ಲರೂ ಸ್ಟಾರ್ಗಳು ಕಾಣ್ತಾರೆ ಆದರೆ ಯಾರು ಬೆಳೆದು ಕೊಡೋರಿಲ್ಲ ಈ ಥರ ಮೂಮೆಂಟಲ್ಲಿ ಜೀವನ ಜಿಗುಪ್ಸೆ ಆದವಾಗ ನನ್ನನ್ನು ಎತ್ತಿ ಮೇಲಿಟ್ಟವರು ಅವ್ರ ಹೆಸರು ರವಿ ಅಂತ ಅವ್ರ ಎದ್ರಿ ಹೋಗುತ್ತೆ ನಂಗೆ ಗೊತ್ತಿಲ್ಲ ಅವರು ಏನಂತ ಅವ್ರ ಎದುರಿಗೆ ಕರ್ಕೊಂಡು ಹೋಗೋಬ್ರು ಕೂರ್ಸಿದ್ರು ಅವ್ರು ಮೇಲೆ ಮಾತಾಡ್ತಾ ಮಾತಾಡ್ತಾ ಅವ್ರು ನಾನು ನೋಡಿ ಹೇಳ್ತಾ ಇದ್ರು ಎಂತವನ್ ಕರ್ಕೊಂಡ್ಬಂದು ಕೂರ್ಸಿದಿರ ಕಾಮತ್ರ ನೀವು ಈ ಮನುಷ್ಯ ನಿಮ್ಗೆ ಸಿಗ್ಬೇಕಂದ್ರೆ ಒಂದ್ ನಾಲ್ಕರಿಂದ ಐದು ತಿಂಗಳು ಇವ್ ಕಾಲ್ ಶೀಟ್ ವೇಟ್ ಮಾಡ್ಬೇಕು ನೀವು ಅಲ್ಲಿ ತನಕ ಸಿಗಲ್ಲ ಇವನು ಆ ಮಟ್ಟಕ್ಕೆ ಬೆಳೀತಾನೆ ಅಂತ ನಾನು ಸರ್ ನಾನು ಮೂರ್ ದಿವ್ಸ ಆಯ್ತು ಊಟ ಮಾಡ್ತಾ ಒಂದ್ ಐದು ರೂಪಾಯಿ ಇದ್ರೆ ಕೊಡಿ ಚಿತ್ರನ ತಿನ್ಕೊಂಡ್ ಬರ್ತೀನಿ ಆಮೇಲೆ ನೀವು ಏನ್ ಬೇಕಾರೆ ಹೇಳಿ ಅಂತ ಈ ಜಾತಕ ಪಾತ್ಕಾಲ ಇದೆಯಲ್ಲ ಅದು ನೋಡಿಕೊಂಡು ಎಲ್ಲರೂ ಹೇಳ್ತಾರೆ ಅದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಮೇರೆ ನಂಬರ್ ಕಪ್ಪ ಯಾಗ ಆ ಮನುಷ್ಯ ನಾನು ನೋಡ್ದವ್ರು ನಾನು ಹತ್ರ ಮಾತಾಡ್ತಾ ಮಾತಾಡ್ತಾ ಸಿಟ್ಟು ನೆತ್ತಿಗೆ ಇರ್ತು ಏನು ಸರ್ ನೀವು ಕೊಡ್ತೀರಾ ದುಡ್ಡು ನನಗೆ ಕೀಬೋರ್ಡ್ ತಗೊಬೇಕು ಕೀಬೋರ್ಡ್ ಇಂದ ನನ್ನ ಹತ್ರ ಮೂವತ್ತೈದು ಸಾವಿರ ರೂಪಾಯಿ ಬೇಕು ಕೊಡ್ತೀರಾ ನೀವು ಅಂತ ಕೇಳಿದೆ ಹಿಂದ ಮುಂದೆ ನೋಡ್ಲಿಲ್ಲ ಆ ಮನುಷ್ಯ ಟ್ರೆಜರಿಂದ ದುಡ್ಡು ತೆಗೆದ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟ ಹೋಗು ನಿಮ್ಗೆ ಕೀಬೋರ್ಡ್ ತಗೋ ಈ ದುಡ್ಡನ್ನ ಹಾಗೆ ಕೊಡ್ಬೇಡ ಈಗ ಕೆಲಸ ಕೊಡ್ತೀನಿ ನಾನು ಇದನ್ನ ಆ ಕೆಲಸ ಕೊಟ್ಟ ಆ ಕೆಲಸದಿಂದ ತೀರಿಸ್ತೀನಿ ಮೂವತ್ತೈದು ಸಾವಿರ ಅಂತ ಅವತ್ತು ಅಲ್ಲಿಂದ ಅಳ್ತ ಅಳ್ತಾ ಅಳ್ತಾ ಹೋಗಿ ಆ ಕೀಬೋರ್ಡ್ ತಗೊಂಡೆ ಅವತ್ತೇ ಡಿಸೈಡ್ ಮಾಡಿದೆ ನನ್ನ ಹೆಸರು ಬೇಡ ನನ್ನ ಹೆಸರುಗಿಂತ ಇಂಪಾರ್ಟೆಂಟ್ ನನಗೆ ಮರು ಜೀವ ಕೊಟ್ಟವರು ಅವರು ಇವತ್ತಿಗೆ ಇವತ್ತಿಗೆ ಇಡೀ ಪ್ರಪಂಚ ನನ್ನನ್ನು ಕರಿತಾ ಇದೆ ರವಿ ಬಸರು ರವಿ ಬಸರು ಅಂತ ಆ ಎಲ್ಲ ಕ್ರೆಡಿಟು ನಾನು ಮಣ್ಣಿಗೆ ಸೇರೋ ತನಕ ಆ ಮನುಷ್ಯನಿಗೆ ಹೋಗಬೇಕು ಆ ಮನುಷ್ಯನ ಹೆಸರೇ ರವಿ ಅಂತ ಅದಾದ್ಮೇಲೆ ನನಗೆ ಬದುಕು ಬದುಕು ಎಲ್ಲ ಕಡೆಯಲ್ಲೂ ನನಗೆ ಪ್ರಶಂಸೆ ಕೊಡ್ತೀವಿ ಒಂದು ಊರು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅಲ್ಲಿರುವಂತ ಎಲ್ಲ ಪ್ರತಿಭೆಗಳು ಒಬ್ಬ ಕಾರ್ಯ ಮಾಡೋನಾಗಿರ್ಲಿ ಒಬ್ಬ ಪೇಂಟ್ ಮಾಡೋನಾಗಿರ್ಲಿ ಯಾವುದೇ ಸಂಗೀತ ಮಾತ್ರ ಹೇಳ್ತಾ ಇಲ್ಲ ಪ್ರತಿಯೊಬ್ಬರಿಗೂ ಒಂದು ಹುಮ್ಮಸ್ಸು ಕ್ರಿಯೇಟ್ ಆಗೋದಿದ್ರೆ ಆ ಊರಿನ ಜನರಿಂದ ಈ ಇಷ್ಟೊಂದು ಜನರ ಸೇರಿದ ಇದರಿಂದ ಗೊತ್ತಾಗ್ತಾ ಇದೆ ನನಗೆ ಈ ಊರಲ್ಲಿ ಎಷ್ಟು ಅನ್ಯೋನ್ಯತೆ ಇದೆ ಅಂತ ಹೌದಲ್ವಾ ಸೊ ಈ ಅನ್ಯೋನ್ಯತೆ ಹೀಗೆ ಇರಬೇಕು ನಮ್ಮ ಕರ್ನಾಟಕದಲ್ಲೇ ಒಂದು ದೊಡ್ಡ ಸ್ಟುಡಿಯೋ ಹತ್ರ ಹತ್ರ ಹದಿಮೂರಿಂದ ಹದಿನಾಲ್ಕು ಕೋಟಿಯ ವೆಚ್ಚದ ಸ್ಟುಡಿಯೋ ನನ್ನ ಊರಿನಲ್ಲಿ ಮಾಡಿದೆ ಒಂದು ಸಮಯ ಇತ್ತು ಎಲ್ಲರೂ ಮದ್ರಾಸಿಗೆ ಹೈದರಾಬಾದಿಗೆ ಮುಂಬೈಗೆ ಹೋಗ್ತಾ ಇದ್ರು ಸ್ಟುಡಿಯೋ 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 ಅಂದವಾಗ ಈಗ ಎಲ್ಲ ಬಂದಾಗಿದೆ ಸ್ವಾಮಿ ಎಲ್ಲರೂ ಬಸ್ರೂರಿಗೆ ಬರ್ತಾ ಇದ್ದಾರೆ ಸಾಧ್ಯತೆ ಇದೆ ಮನಸ್ಸು ಮಾಡಿದ್ರೆ ಎಲ್ಲರೂ ಸಾಧ್ಯತೆ ಇದೆ ನಿಮ್ಮ ಹತ್ರ ಆಗಿಲ್ಲ ಅಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಸಾಧ್ಯತೆ ಇರೋವನ್ನ ದೂಡಿ ಊರು ಬೆಳೆದ್ರೆ ಗ್ರಾಮ ಗ್ರಾಮ ಬೆಳೆದ್ರೆ ತಾಲೂಕು ತಾಲೂಕು ಬೆಳೆದ್ರೆ ಜಿಲ್ಲೆ ಜಿಲ್ಲೆ ಬೆಳೆದ್ರೆ ದೇಶ ದೇಶ ಬೆಳೆದ್ರೆ ರಾಷ್ಟ್ರ ಅದು ಬಿಟ್ಟರೆ ಬೇರೆ ಸಾಧ್ಯನೇ ಇಲ್ಲ ಹಳ್ಳಿ ಬೆಳಿಲೇಬೇಕು ಹಳ್ಳಿ ಬೆಳಿಬೇಕ ಅಲ್ಲಿರುವಂತ ಪ್ರತಿಭೆಗಳು ಹೊರಗಡೆ ಬರಬೇಕು ಹೊರಗಡೆ ಬರಬೇಕಲ್ಲ ನೀವು ಅದೆಲ್ಲಕ್ಕೂ ನೀವು ಸಾಥ್ ಕೊಟ್ರೆ ಮಾತ್ರ ಕೊಡ್ತೀರಲ್ವಾ ಈ ಕಡೆಯವ್ರಿಗೆ ಇಲ್ಲ ಮಧ್ಯದವರು ನಿಮ್ಮೂರಲ್ಲಿರೋ ಪ್ರತಿಭೆಗಳಿಗೆ ಫಸ್ಟ್ ಹೋದಾಯ್ತಾ ಯಾರೇ ಕಂಡ್ರು ಅವ್ರನ್ನ ಎತ್ತಿ ತೆಗೆದು ಕಾಲರ್ ಪಟ್ಟಿ ಹಿಡಿದು ಸ್ಟೇಜ್ ಮೇಲೆ ಬಿಡಿ ಯಾರೇ ಟ್ಯಾಲೆಂಟ್ ಆಗಿರ್ಬೋದು ಅವ್ರಿಗೆ ಅವಕಾಶ ಕೊಡಿ ಅವನು ಬದಲ ಬದುಕ್ತಾನೆ ಬಿಡ್ತಾನೆ ಹೌದು ಅವನ ಹಣೆ ಬರ ಸೊ ಅವಕಾಶ ನೀವು ಕೊಡೋದು ಕೊಟ್ಟರೆ ನಿಮ್ಮ ಊರು ಬೇರೆ ಇರುತ್ತೆ ಅದಕ್ಕೆ ಉದಾಹರಣೆ ಇದೆ ಇವರು ಒಂದು ಹೆಜ್ಜೆ ಇಡಲಿಲ್ಲ ನಡೆದ್ರೆ ಇವತ್ತು ನಾನು ಇಲ್ಲಿಗೆ ಬರ್ತಾ ಇರಲಿಲ್ಲ ಆ ಒಂದು ಹೆಜ್ಜೆ ಕಲಾವಿದರನ್ನ ಬೆಳೆಸಬೇಕು ಅಂತ ಅವ್ರ ದೊಡ್ಡ ಮನಸ್ಸು ಇವತ್ತು ಈ ಮಟ್ಟಕ್ಕೆ ಬೆಳವಣಿಗೆ ತಂದು ಕೊಟ್ಟಿದೆ ಎಲ್ಲ ವೇದಿಕೆಯಲ್ಲೂ ಥರ ಆ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಆರಚನೆ ಮಾಡ್ಲಿಕ್ಕೆ ನಮಗೆ ಯಾರಿಗೂ ಸಮಯ ಸಿಗ್ತದೆ ಇರಲಿ ಅಂತ ಹೇಳಕ್ ಇಷ್ಟಪಡ್ತೆ ದೇವರೆಲ್ಲರಿಗೂ ಒಳ್ಳೇದ್ ಮಾಡಲಿ ಹಾಗೆ ಹಾಗೆ ನಿಮಗೋಸ್ಕರ ಈ ವೇದಿಕೆಯಲ್ಲಿ ನನ್ನ ಆರನೇ ಸಿನಿಮಾದ ಚಲನಚಿತ್ರದು ಟೀಸರ್ ನಿಮ್ಗೆ ತೋರಿಸ್ಕೊಟ್ಟೆ ಅದೇ ರೀತಿ ನಿಮ್ಮ ಈ ಜನರ ಮುಂದೆ ಏನು ಪೋಸ್ಟರ್ ರಿಲೀಸ್ ಮಾಡಬೇಕು ಅಂತ ಶಿವಾನಂದ ಪೋಸ್ಟರ್ ರಿಲೀಸ್ ಮಾಡಿದೆ ಅದೊಂದು ಸಣ್ಣ ತುಣುಕು ನಿಮಗೋಸ್ಕರ ಎಕ್ಸ್ಕ್ಲೂಸಿವ್ ಫಸ್ಟ್ ಟೈಮ್ ಶಿವಾನಂದ ಒಂದು ಟೀಸರ್ ಗಂಡು ಮಟ್ಟಿನ ಕಲೆ ಯಕ್ಷಗಾನ ಅದನ್ನ ಬೆಳಕಿ ತರಬೇಕು ಅಂತ ಚಿಕ್ಕ ವಯಸ್ಸಿಂದ ಆಸೆ ಆ ಆಸೆಯಲ್ಲಿ ಒಂದು ಹೆಜ್ಜೆ ಅದಕ್ಕೆ ಸಪೋರ್ಟ್ ಕೊಟ್ಟವರು ನಮಗೆ ಬೆನ್ನೆಲುಬಾಗಿ ನಿಂತವರು ಸುಮಾರು ಜನ ಇದ್ದಾರೆ ಅದರಲ್ಲಿ ಮೇಲು ಪಾತ್ರ ಶಿವಣ್ಣ ಅವ್ರಿಗೆ ಸಾಲದು ಈ ಕಾರ್ಯಕ್ರಮಕ್ಕೆ ಈ ಮಟ್ಟದ ಸಕ್ಸಸ್ ಆಗಲಿಕ್ಕೆ ರೂವಾರಿ ಆದ ಎಲ್ಲರಿಗೂ ನಾನು ಶಿರಬಾಗಿ ನಮಸ್ಕಾರ ಮಾಡ್ತೇನೆ ಅವರೆಲ್ಲರಿಗೂ ದೇವರ ಆಯುರ್ ಆರೋಗ್ಯ ಐಶ್ವರ್ಯ ಸುಖ ಸಂತೋಷ ಸಮೃದ್ಧಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ತೇನೆ அபேஷைய மெருகே தங்கானி நானே தானி தானே நானே